ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ಮುತ್ತು ಕಾರ್ಯಕ್ರಮಕ್ಕಾಗಿ, Morning Pearl ಈ ಕಾರ್ಯಕ್ರಮಕ್ಕಾಗಿ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಈ ಒಂದು ಬಿಗ್ ಜೆ ವಾಹಿನಿಯ ಮೂಲಕವಾಗಿ ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ನಾವು ಧ್ಯಾನಿಸಲಿಕ್ಕೆ, ದೇವರ ವಾಕ್ಯವನ್ನು ನಾವು ಹಂಚಿಕೊಳ್ಳಲಿಕ್ಕೆ ದೇವರು ಕೊಟ್ಟ ಈ ಕೃಪೆಗಾಗಿ ನಾವು ದೇವರಿಗೆ ಸ್ತೋತ್ರವನ್ನು ಸಮರ್ಪಿಸ್ತೇವೆ. ಪ್ರತಿನಿತ್ಯ ಮತ್ತು ಮುಂಜಾನೆ ವೇಳೆಯಲ್ಲಿ ನಮ್ಮ ದಿನವನ್ನು ನಾವು ಪ್ರಾರಂಭ ಮಾಡುವಾಗ ದೇವರ ವಾಕ್ಯದೊಂದಿಗೆ ನಾವು ಪ್ರಾರಂಭ ಮಾಡುವಂಥದ್ದು ಖಂಡಿತವಾಗಿ ಕ್ರೈಸ್ತರಾದ ನಮ್ಮ ಪ್ರತಿಯೊಬ್ಬೊಬ್ಬರಿಗೆ, ದೇವರನ್ನು ನಂಬಿ ಮತ್ತು ಜೀವಿಸುವಂಥ ಪ್ರತಿಯೊಬ್ಬೊಬ್ಬರಿಗೆ ಅದು ಖಂಡಿತವಾಗಿಯೂ ಅದು ಆಶೀರ್ವಾದದಾಯಕವಾಗಿ ಇರುವಂಥದ್ದಾಗಿದೆ. ಯಾಕಂದರೆ ನಾವು ಲೋಕದಲ್ಲಿ ಇರುವಾಗ, ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ನಾವು ಜೀವಿಸುವವರು ಆಗಿರುವುದಿಲ್ಲ. ನಾವು ವಾಕ್ಯಾನುಸಾರವಾಗಿ ಅಥವಾ ದೈವಿಕ ಒಂದು ನಿಯಮದ ಪ್ರಕಾರ ನಾವು ಜೀವಿಸುವಂಥವರಾಗಿದ್ದೇವೆ. ಅದಕ್ಕೆ ದೇವರು ನಮ್ಮನ್ನು ಈ ಲೋಕದಲ್ಲಿ ನಮ್ಮನ್ನು ಆತನವರಾಗಿ ಆರಿಸಿಕೊಂಡಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಎಂಬುದು ಒಂದು ದೈವಿಕವಾದ ಒಂದು ನಿಯಮದಲ್ಲಿ ನಮ್ಮನ್ನು ನಡೆಸಲಿಕ್ಕೆ ನಮಗೆ ಸಹಾಯ ಮಾಡ್ತದೆ. ಯೇಸು ಸ್ವಾಮಿ ಹೇಳ್ತಾನೆ, ನಾನು ಹೇಳಿದ ಮಾತುಗಳು ನಿಮಗೆ ಆತ್ಮ ಮತ್ತು ಜೀವವಾಗಿದೆ, ಸ್ಪಿರಿಟ್ ಆ್ಯಂಡ್ ಲೈಫ್ ಎಂಬುದಾಗಿ. ಆದ ಕಾರಣ ಪ್ರಿಯರೇ, ಈ ಮುಂಜಾನೆ ವೇಳೆಯಲ್ಲಿ ನಾವು ಈ ದಿನ ದೇವರು ನಮ್ಮ ಮನಸ್ಸಿನಲ್ಲಿ ನಮಗೆ ನಮ್ಮ ಹೃದಯದಲ್ಲಿ ಇಟ್ಟಿರುವ, ನಮ್ಮ ಆಲೋಚನೆಗೆ ದೇವರು ಕೊಟ್ಟಿರುವ ಒಂದು ವಾಕ್ಯ ಭಾಗವನ್ನು ನಾವು ಓದುವವರಾಗಿರೋಣ. ಅದು ರೋಮಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 11, 12, 13 ವಚನ ನಾವು ಓದಿಕೊಳ್ಳುವ.
ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲ ವೆಂದು ಶಾಸ್ತ್ರವು ಹೇಳುತ್ತದಷ್ಟೇ.
ಆಮೆನ್.
ಈ ವಿಷಯದಲ್ಲಿ ಯೆಹೂದ್ಯನಿಗೂ ಗ್ರೀಕನಿಗೂ ಹೆಚ್ಚು ಕಡಿಮೆ ಏನೂ ಇಲ್ಲ. ಎಲ್ಲರಿಗೂ ಒಬ್ಬನೇ ಕರ್ತ. ಆತನು ತನ್ನ ನಾಮವನ್ನು ಹೇಳಿಕೊಳ್ಳುವವರಿಗೆ ಹೇರಳವಾಗಿ ಕೊಡುವವನಾಗಿದ್ದಾನೆ. ಕರ್ತನ ನಾಮವನ್ನು ಹೇಳಿಕೊಳ್ಳುವವರಿಗೆ ರಕ್ಷಣೆಯಾಗುವುದೆಂದು ಬರೆದದೆ. ಅದೇ ರೀತಿಯಾಗಿ ನಾವು ಇದಕ್ಕೆ ಉದಾಹರಣೆಯಾಗಿ ಮಾರ್ಕನು ಬರೆದ ಸುವಾರ್ತೆ 5ನೇ ಸಂಧಿ 21ರಿಂದ ನಾವು ಓದುವ ಅದಕ್ಕೆ ಉದಾಹರಣೆಯಾಗಿ, ಯಾಕಂದರೆ ದೇವರು ಆಶಾಭಂಗ ಪಡುವುದಿಲ್ಲ. ಕಾರಣ ನಾವು ಎಷ್ಟೋ ಸಲ ನಂಬಿಕೆಯಲ್ಲಿ ನಾವು ನಡೆಯುವಾಗ ನಮ್ಮ ನಂಬಿಕೆಗೆ ಪರೀಕ್ಷೆಗಳು ಬರುವಂಥದ್ದು ಇರ್ತದೆ. ನಾವು ನಂಬಿಕೆಯಲ್ಲಿ ಹೋಗ್ತಾ ಇರುವಾಗ ಅನೇಕ ಅಡ್ಡಿದರೆ, ಆದರೆ ನಮಗೆ ಎಂದಿಗೂ ಆಶಾಭಂಗವಾಗುವುದಿಲ್ಲ. ನಾವೆನಿಸ್ತೇವೆ ಏನೋ ಆಯಿತು, ಇದು ಹೋಯಿತು ಎಂಬುದಾಗಿ ನಾವು, ಆದರೆ ಎಂದಿಗೂ ಆತನ ಆಶಾಭಂಗಗಳು. ಅದಕ್ಕೋಸ್ಕರವಾಗಿ ಒಂದು ಉದಾಹರಣೆಯಾಗಿ ದೇವರ ವಾಕ್ಯದ ಭಾಗವನ್ನು ನಾನು ಓದ್ತೇನೆ. ಯೇಸು ತಿರುಗಿ ದೋಣಿಯಲ್ಲಿ ಈಚೆ ದಡಕ್ಕೆ ಬಂದಾಗ ಜನರು ಬಹು ದೊಡ್ಡ ಗುಂಪಾಗಿ ಆತನ ಬಳಿಗೆ ಬಂದರು. ಆತನು ಸಮುದ್ರದ ದಡದಲ್ಲಿದ್ದನು. ಆಗ ಸಭಾಮಂದಿರದ ಅಧಿಕಾರಿಗಳಲ್ಲಿ ಒಬ್ಬನಾದ ಯಾಯೀರನೆಂಬವನು ಬಂದು ಯೇಸುವನ್ನು ಕಂಡು ಆತನ ಪಾದಗಳಿಗೆ ಬಿದ್ದು, ನನ್ನ ಚಿಕ್ಕ ಮಗಳು ಈಗ ಸಾಯುತ್ತಾಳೆ, ಆಕೆಯು ವಾಸಿಯಾಗಿ ಬದುಕಿಕೊಳ್ಳುವಂತೆ ನೀನು ಬಂದು ಆಕೆಯ ಮೇಲೆ ಕೈ ಇಡಬೇಕೆಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಒಂದು ಗುಂಪಿನ ನಡಿನಲ್ಲಿ, ಅಂದರೆ ಯೇಸು ಸ್ವಾಮಿ ಬಂದಾಗ ಆಗಿನ ಕಾಲದಲ್ಲಿ ಅದ್ಭುತ ಕಾರ್ಯಗಳಿಗೋಸ್ಕರ ದೇವರು ತುಂಬ ಜನ ಬಂದು ಆತನನ್ನು ಮುತ್ತಿಕೊಳ್ತಾರೆ. ಬಂದಾಗಲೇ ತುಂಬ ಜನಗಳ ಮಧ್ಯದಲ್ಲಿ ಈತನಿರುವಾಗ ಈ ಯಾಯಿರನೆಂಬ ವ್ಯಕ್ತಿ ಏನು ಮಾಡ್ತಾನೆ, ಆ ತನ್ನ ಮಗಳ ಒಂದು ಅಂದರೆ ಭಾಳ ಕಠಿಣವಾದ ಪರಿಸ್ಥಿತಿಯಲ್ಲಿ ಮಗಳಿದ್ದಾಳೆ, ಸಾಯುವಂಥ ಸ್ಥಿತಿಯಲ್ಲಿದ್ದಾಳೆ. ಅದಕ್ಕೋಸ್ಕರ ಆತನೇನು ಮಾಡ್ತಾನೆ, ಯೇಸು ಸ್ವಾಮಿಯ ಬಳಿಗೆ ಓಡಿ ಬರ್ತಾನೆ ಮತ್ತು ಆತನಲ್ಲಿ ಬೇಡಿಕೊಳ್ತಾನೆ, ನನ್ನ ಮಗಳು ಸಾಯ್ತಿದ್ದಾಳೆ, ನೀನು ಬಂದು ಮುಟ್ಟಿ ಆಕೆಯ ಮೇಲೆ ಕೈ ಇಡುವಾಗ ಆಕೆ ವಾಸಿ ಆಗ್ತಾಳೆ. ಹೀಗೆ ಆತನು ಹೇಳ್ತಾನೆ. ಹೇಳ್ತಾ ಇರುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಆತನು ಇವನೊಟ್ಟಿಗೆ ಹೊರಡಲಿಕ್ಕೆ, ಯೇಸು ಸ್ವಾಮಿ ಆ ಯಾಯಿರನೊಟ್ಟಿಗೆ ಬರಲಿಕ್ಕೆ ಆತನು ಹೊರಡ್ತಾನೆ.
ಹೊರಡ್ತಾನೆ.
ಹೊರಡುವಾಗ ಆಮೇಲೆ ಕೈ ಇಡಬೇಕೆಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಆತನು ಅವನ ಸಂಗಡ ಹೋದನು. ಅಂದರೆ ಅವನ ಸಂಗಡ ಹೋಗಲಿಕ್ಕೆ ಅವನು ಬಂದನು. ಮತ್ತು ಬಹು ಜನರು ಆತನನ್ನು ನೂಕಿಕೊಂಡು ಹಿಂದೆ ಹೋದರು. ಯಾಕಂದರೆ ಆತನಲ್ಲಿ ಅಂದರೆ ಎಲ್ಲರಿಗೂ ಒಂದು ನಿರೀಕ್ಷೆ, ನನಗೆ ಗುಣ ಆಗಬೇಕು, ನನಗೆ ಗುಣ ಆಗಬೇಕು ಎಂಬುದಾಗಿ ಎಲ್ಲರೂ ಸಹ ಒಂದು ಆ ತವಕದಲ್ಲಿ ಆತನ ಹಿಂದೆ ಹೋಗ್ತಾ ಇದ್ದರು.
ಹೌದು,
ಈ ನಡುವೆಯಲ್ಲಿ ಹೋಗ್ತಾ ಇರುವಾಗ ಒಂದು 12 ವರ್ಷದಿಂದ ರಕ್ತಕುಸುಮ ರೋಗಿ ಒಬ್ಬಳು ಆಕೆ ಪ್ರಯತ್ನ ಮಾಡ್ತಿದ್ಲು. ಅಂದರೆ ರಕ್ತಕುಸುಮ ರೋಗಿ ಅವಳು ಸ್ತ್ರೀ ಆಗಿದ್ಲು. ಅವಳಿಗೆ ಏನಂತೇಳಿದರೆ ಅದು ಓಪನ್ ಆಗಿ ಅವಳಿಗೆ ಹೇಳಲಿಕ್ಕೂ ಆಗ್ತಿರ್ಲಿಲ್ವ ಏನೋ, ಆದರೂ ಅವಳು ಪ್ರಯತ್ನ ಮಾಡ್ತಾನೇ ಇದ್ಲು. ಇವು ಹೇಗಾದರೂ ನಾನು ಮುಟ್ಟಿಸಿಕೊಳ್ಬೇಕು, ಈತನ ಹತ್ರ ನಾನು ಪ್ರಾರ್ಥಿಸ್ಕೊಳ್ಬೇಕು ಅಂತೇಳಿ ಮಾಡಿ. ಆದರೆ ಅವಳಿಗೆ ಅವಕಾಶವೇ ಸಿಗದಾಗ ಅವಳು ಬರ್ತಿರುವಾಗ ಮುಂದೆ ನೋಡಿ, ಆಕೆ ಅಂತ ಏನಂತೇಳಿದರೆ ಆಕೆಯು ಅನೇಕ ವೈದ್ಯರುಗಳಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿ ಇದ್ದದ್ದನ್ನೆಲ್ಲ ಕಳೆಕೊಂಡರು. ರೋಗವು ಏನಾಯ್ತಂತೆ, ಹೆಚ್ಚುತ್ತಾ ಹೋಯ್ತಂತೆ. ಅವಳೆಲ್ಲ ಡಾಕ್ಟರ್ಸ್ನವರನ್ನು ನೋಡಿದ ಎಲ್ಲ ಪೀಡನ್ ಮಾಡಿದಾಳೆ. ಈಗ ದೇವರು ನನಗೆ ಗುಣಪಡಿಸ್ತಾನೆ. ಅವಳು ವಾಕ್ಯಗಳನ್ನು ಕೇಳಿರ್ಬೋದು, ಕೆಲವರು ಹೇಳಿದ್ದ ಸಾಕ್ಷಿಗಳನ್ನು ಆಕೆ ಕೇಳಿ ಬಂದಿರ್ಬೋದು. ಹಾಗೆ ಏನು ಮಾಡ್ತಾಳೆ, ಇವು ಯೇಸು ಸ್ವಾಮಿಯಿಂದ ಆಗ್ತದೆ ಅಂದರೆ ಅವಳು ಸೋತು ಹೋಗಿದ್ದಾಳೆ ಅವಳ ಜೀವನದಲ್ಲಿ, ಅವಳ ಒಂದು ರೋಗದ ನಿಮಿತ್ತವಾಗಿ. ಮತ್ತು ಅವಳು ಅವನ ಹಿಂದೆ ಬರ್ತಾ ಅವಳು ಹೇಳ್ತಾಳೆ, ಇದು ನನಗೆ ಹಣ ಕೊಟ್ಟು ನಾನು ಡಾಕ್ಟರ್ನ ವೈದ್ಯರನ್ನು ಮೀಟಾದರೂ ನನಗೆ ಏನೂ ಒಂದು ಪ್ರಯೋಜನ ಆಗಲಿಲ್ಲ ಎಂಬುದಾಗಿ ಹೇಳಿ ಅವರು ಏನು ಮಾಡ್ತಾರೆ, ಈ ಯೇಸುವಿನ ಸಮಾಚಾರ ಕೇಳಿ ಬಂದಿದ್ದ ಅವಳು ಆತನ ಹಿಂದೆ ಹೋಗ್ತಾಳೆ. ಇನ್ನು ಹೇಗೆ ಈತನ ಹತ್ರ ನಾನು ಮಾತನಾಡೋದು ಎಂಬುದಾಗಿ ನೋಡುವಾಗ ಆಕೆಗೆ ಒಂದು ಆಲೋಚನೆ ಬರ್ತದೆ. ಆಕೆಯ ನಂಬಿಕೆ ಎಷ್ಟಿತ್ತು ಅಂತೇಳಿದರೆ, ಒಂದು ಟಚ್ ಮಾಡಿದರೆ ಸಾಕು ನಾನು ಯೇಸುವಿನಿಂದ ಗುಣ, ಅಷ್ಟು ನಂಬಿಕೆ ಆಕೆ ಇಟ್ಟುಕೊಂಡು ಅವಳಲ್ಲಿ ಬಂದಿದ್ಲು. ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನಾನು ನೆಟ್ಟಕಾಗುವೆನೆಂದು ಆಲೋಚಿಸಿ ಗುಂಪಿನ ಹಿಂದಿನಿಂದ ಬಂದು ಆತನ ಉಡುಪನ್ನು ಅವಳು ಮುಟ್ತಾಳೆ. ಆತನ ಉಡುಪನ್ನು ಮುಟ್ಟುವಾಗ ಏನಾಗ್ತದೆ, ಆತನಿಂದ ಒಂದು ಶಕ್ತಿ ಹೊರಟು ಹೋಗ್ತದೆ. ಆಕೆಗೆ ರಕ್ತಸ್ರಾವವಾಗುವುದೇನಾಗ್ತದೆ, ಅಲ್ಲಿ ನಿಂತು ಹೋಗ್ತದೆ.
ನಿಂತು ಹೋಗ್ತದೆ. ಅಂದರೆ ಇಲ್ಲಿ ನಾವು ನೋಡುವಾಗ ಅಂದರೆ ಇಲ್ಲಿ ನಿಜವಾಗಿ ಆಶಾಭಂಗ ಪಡುವಂಥ ಒಂದು ಪರಿಸ್ಥಿತಿ ಅಧಿಕಾರಿಯ ಸಭಾಮಂದಿರದ ಅಧಿಕಾರಿಯಾದ ಯಾಯಿರನಿಗೆ ಇಲ್ಲಿ ಒಂದು ಆಶಾಭಂಗವಾಗುವಂಥ ಒಂದು ಸ್ಥಿತಿ ಅಲ್ಲಿ ಬರ್ತದೆ.
ಸ್ಥಿತಿಯ ಬರ್ತದೆ,
ಯಾಕಂದರೆ ನಾವು ನೋಡುವಾಗ ಈ ವಾಕ್ಯ ಭಾಗದಲ್ಲಿ ಯಾಯಿರನು ಅಲ್ಲಿ ಬರ್ತಾನೆ, ಯೇಸು ಸ್ವಾಮಿ ಹತ್ರ ತನ್ನ ಸಮಸ್ಯೆನ ಹೇಳ್ತಾನೆ, ಅಗತ್ಯ ಹೇಳ್ತಾನೆ, ನೀನು ಈಗಲೇ ಬರ್ಬೇಕು, ಯಾಕಂದ್ರೆ ನನ್ನ ಮಗಳು ಸಾಯುವ ಆಗಿದ್ದಾಳೆ ಅಂತ ಹೇಳ್ತಾನೆ.
ಸಾಯುವ ಸ್ಥಿತಿಯಲ್ಲಿದ್ದಾಳೆ.
ಸೊ ಆಗಿರುವಾಗ ಆ ಟೈಮಿನಲ್ಲಿ ಈ ರಕ್ತ ಕುಸುಮ ರೋಗದವರು ಅವಳು ಬಂದು ಆಕೆ ಏನು ಮಾಡ್ತಾನೆ, ಆಕೆಯನ್ನು ಯೇಸುವನ್ನು ಮುಟ್ಟುತ್ತಾಳೆ. ಮುಟ್ಟಿದಾಗ ಆಕೆ ರಕ್ತ ಹರಿಯುವುದು ನಿಲ್ತದೆ. ಆಕೆ ನಿರೀಕ್ಷೆಯಿಂದ ಬಂದಾಗ ಆಕೆಗೆ ಅಲ್ಲಿ ಗುಣ ಆಗ್ತದೆ. ಸೊ ಹಾಗಿರುವಾಗ ನೆಕ್ಸ್ಟ್ ಇದು ಆದಾಗ ನಾವು ನೋಡ್ತೇವೆ ಅನೇಕ ಟೈಮ್ ಹೋಗ್ತದೆ ಇಲ್ಲಿ. ಈಗ ಯಾಯಿರನ ಮಗಳ ಸ್ಥಿತಿ ಸಾಯುವಾಗಿದ್ದಾಳೆ, ನೀನು ಈಗಲೇ ಬರಬೇಕೆಂಬುದಾಗಿ ಅವನು ಹೇಳ್ತಾನೆ. ಆದರೆ ಅವರು ಯೇಸುಸ್ವಾಮಿ ಅವನೊಂದಿಗೆ ಹೋಗ್ತಾರೆ. ಹೋಗುವಂಥ ದಾರಿಯಲ್ಲಿ ತುಂಬ ಜನ ಗುಂಪಿನಲ್ಲಿರುವಾಗ ಈ ರಕ್ತ ಕುಸುಮ ರೋಗಿ 12 ವರ್ಷದಿಂದ ಅನೇಕ ವೈದ್ಯರಿಂದ ಹೋದರೂ ಕೂಡ ಪ್ರಯೋಜನ ಆಗದ ಆಕೆ ಒಂದು ಯೇಸು ಕ್ರಿಸ್ತನ ಸುದ್ದಿಯನ್ನು ಕೇಳಿ ಆಕೆ ನಂಬಿಕೆಯನ್ನು ತಂದು ಅಲ್ಲಿ ಯೇಸು ಸ್ವಾಮಿ ಹತ್ರ ತನ್ನ ಸಮಸ್ಯೆ ಹೇಳಲಿಕ್ಕೆ ಬಂದಿರ್ಬೋದು. ಆದರೆ ಅಷ್ಟು ಜನ ಗುಂಪು ನೋಡಿ ಮತ್ತು ಸ್ತ್ರೀಯರಿಗೆ ಇರುವಂತಹ ರೋಗ ಆಗಿನ ಕಾಲದಲ್ಲಿ ಯಾರಿಗೂ ಹೇಳಿಕೊಳ್ಳಲಾರದ ಒಂದು ಪರಿಸ್ಥಿತಿ. ಆದ ಕಾರಣ ಆಕೆ ಏನು ಮಾಡ್ತಾಳೆ ಅಂತ ಹೇಳಿದರೆ, ನಾನು ಯೇಸುವನ್ನು ಮುಟ್ಟಿದರೆ ಸಾಕು, ಆಕೆ ಆತನ ವಸ್ತ್ರವನ್ನು ಕೂಡ ಮುಟ್ಟಿ ಸಾಕು, ನನಗೆ ಗುಣವಾಗ್ತದೆ ಎಂಬ ನಂಬಿಕೆಯಿಂದ ಆಕೆ ಮುಟ್ತಾಳೆ, ಗುಣವಾಗ್ತಾಳೆ. ಇದೆಲ್ಲ ಆದ ನಂತರ ನಾವು ನೋಡ್ತೇವೆ ಇಲ್ಲಿ ಸಭಾಮಂದಿರದ ಅಧಿಕಾರಿಯ ಕಡೆಯವರು ಬಂದು ಏನು ಹೇಳ್ತಾರೆ ಹೇಳಿದ್ರೆ, ಆಳು ಬಂದು ಹೇಳ್ತಾನೆ, ನಿನ್ನ ಮಗಳು ತೀರಿ ಹೋದ್ಲು. ಏನಂತೇಳಿದರೆ ಆ ಸಭಾಮಂದಿರದ ಅಧಿಕಾರಿ ಯಾವ ಆಶೆ ಅಥವಾ ನಿರೀಕ್ಷೆ ನಂಬಿಕೆಯಿಂದ ಯೇಸು ಸ್ವಾಮಿ ಹತ್ರ ಬಂದು ಅಲ್ಲಿ ತಡೆ ಆಶಾಭಂಗವಾಗುವಂಥ ಒಂದು ಸ್ಥಿತಿ ಅಲ್ಲಿ ನಾವು ನೋಡ್ತೇವೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಯೇಸು 36ನೇ ವಚನದಲ್ಲಿ 5ನೇ ಅಧ್ಯಾಯ 36, ಅವರು ಆಡಿದ ಮಾತನ್ನು ಯೇಸು ಲಕ್ಷ್ಯ ಮಾಡದೆ ಸಭಾಮಂದಿರದ ಅಧಿಕಾರಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ಹೇಳ್ತಾನೆ. ಈಗ ಎರಡು ಶಬ್ದವನ್ನು ಅಥವಾ ವಾಕ್ಯವನ್ನು ಅವನು ಕೇಳ್ತಾನೆ. ಒಂದು ಆಳಿನ ಹತ್ರ ಹೇಳ್ತಾನೆ, ನಿನ್ನ ಮಗಳು ಸತ್ತೋದ್ಲೇನು, ಗುರುವಿಗೆ ನೀನು ತೊಂದರೆ ಕೊಡಬೇಡ. ಅಂದರೆ ಆಳಿನ ನಂಬಿಕೆ, ಅವಳು ಸತ್ತು ಹೋಗುವ ಮೊದಲು ನೀನು ಯೇಸ್ವಾಮಿ ಬಂದಿದ್ರೆ ಓಕೆ, ಗುಣ ಆಗ್ತಿತ್ತು. ಈಗ ಅವಳು ಸತ್ತೋಗಿದ್ದಾಳೆ, ಈಗ ನೀನು ಯೇಸುವನ್ನು ಮನೆಗೆ ಕರೆದ್ರೆ ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ?
ಆದರೆ ಇನ್ನೊಂದು ಸಮಯದಲ್ಲಿ ಒಂದು ಸುದ್ದಿ, ನಿನ್ನ ಮಗಳು ಸತ್ತೋದ್ಲೇನು, ಗುರುವಿಗೆ ತೊಂದರೆ ಕೊಡಬೇಡ. ಆದರೆ ಇನ್ನೊಂದು ವಾಕ್ಯ ಕೇಳ್ತಾನೆ, ಅದು ಯೇಸುವಿನಿಂದ. ಯಾವ ಯೇಸುವಿನ ಬಳಿಗೆ ಬಂದಿದ್ದಾನೆ ಅವನು, ಯೇಸು ಹೇಳ್ತಾನೆ, ನಿನ್ನ ನಂಬಿಕೆ ಮಾತ್ರ ನಿನಗೆ ಇರಲಿ. ಈಗ ಈ ಸಭಾಮಂದಿರದ ಅಧಿಕಾರಿ ಆಳು ಹೇಳಿದ್ದನ್ನು ಲಕ್ಷ್ಯ ಮಾಡದೇ ಇದ್ದ. ಯಾಕಂದ್ರೆ ಯೇಸು ಹೇಳ್ತಾನೆ ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಆಗ ತಾನು ಯಾರ ಬಳಿಗೆ ಬಂದಿದ್ದ ಆತನ ಮಾತನ್ನು ಇವನು ಅಲ್ಲಿ ಕೇಳಿ ಏನು ಹೇಳ್ತಿದ್ದಾನೆ, ಯೇಸು ಕ್ರಿಸ್ತನ ಒಟ್ಟಿಗೆ ಅವನು ಹೋಗ್ತಾ ಇದ್ದಾನೆ. ಹೋಗಿ ನಾವು ನೋಡ್ತೇವೆ ಮುಂದಿನ ಸಂಗತಿಗಳು ನೋಡುವಾಗ ಆಕೆ ಸತ್ತು ಹೋಗಿದ್ದಾಳೆ ಮತ್ತು ಅಲ್ಲಿ ಅನೇಕರು ಅಳ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಸೊ ಇಂಥ ಪರಿಸ್ಥಿತಿ ಇದ್ದರೂ ನಾವು ನೋಡ್ತೇವೆ ಯೇಸು ಕ್ರಿಸ್ತನು ಆ ಸಭಾಮಂದಿರ ಅಧಿಕಾರಿಯನ್ನು ಕರ್ಕೊಂಡು ಹೋಗ್ತಾನೆ ಮತ್ತು 3 ಮಂದಿ ಶಿಷ್ಯರನ್ನು ಕರ್ಕೊಂಡೋಗಿ ಅಲ್ಲಿ ಒಳಗೆ ಅಲ್ಲಿ ಹೋಗಿ ಆತನು ಏನು ಹೇಳ್ತಿದ್ದಾನೆ ಹೇಳಿದರೆ, ಅಲ್ಲಿ ಬಾಗಿಲು ಮುಚ್ಚಿ ಆ ಮಗಳಿಗೆ ಏನು ಎಂಬುದಾಗಿ ಹೇಳ್ತಿದ್ದಾನೆ ಹೇಳಿದರೆ, ತಲಿತ ಕೂಮ್, ಅಂದರೆ ನೀನು ಆ ಮಾತಿಗೆ ಅಮ್ಮಣ್ಣಿ ಏಳು ಅನ್ನುತ್ತೇನೆ ಎಂಬುದಾಗಿ. ಯಾವಾಗ ಯೇಸು ಅದು ಮಾತಲ್ಲಿ ಆಕೆ ಬದುಕ್ತಾಳೆ. ಇಲ್ಲಿ ನಾವು ಈ ದಿನ ತಿಳ್ಕೊಳ್ಬೇಕಾದದ್ದು ಮತ್ತು ವೀಕ್ಷಕರಿಗೆ ನಾವು ಹೇಳುವಂಥ ಒಂದು ವಿಷಯ ಏನಂತ ಹೇಳಿದರೆ, ಆತನ ಮೇಲೆ ಈ ದಿನ ನಾವು ಓದಿದಂಥ ವಾಕ್ಯ ಏನು ಹೇಳಿದರೆ, ಆತನ ಮೇಲೆ ನಂಬಿಕೆ ಇಡುವಂಥ ಯಾರು ಕೂಡ ಆಶಾಭಂಗ ಪಡುವುದು ಇಲ್ಲ.
ಆಶಾಭಂಗ,
ಈಗ ನಾವು ಈ ದಿನ ಈ ಮುಂಜಾನೆ ವೇಳೆಯಲ್ಲಿ, ಹೊಸ ದಿನದಲ್ಲಿ ಮುಂಜಾನೆ ವೇಳೆಯಲ್ಲಿ ವೀಕ್ಷಕರಿಗೆ ನಿಮಗೆ ಒಂದು ನಿರೀಕ್ಷೆಯ ಧೈರ್ಯದ ಮಾತು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿದರೆ, ನೀವು ಈ ದಿನದಲ್ಲಿ ಪ್ರಾರಂಭ ಮಾಡುವಾಗ ನಿನ್ನೆಯ ದಿನ ಅಥವಾ ಮೊದಲಿನ ಸಂಗತಿಗಳು ನೀವು ಹೇಳುವಾಗ ಅದು ನಿಮ್ಮ ನೆನಪಿಗೆ ಬಂದಿರ್ಬೋದು, ಅಥವಾ ನಿಮ್ಮ ಈ ದಿನ ನೀವು ಹೋಗುವಾಗ ನಿಮ್ಮ ನಿರೀಕ್ಷೆಗೆ ನಿಮ್ಮ ಆಶೆಗೆ ಭಂಗವಾಗುವಂಥ ಸಂಗತಿಗಳು ಒಂದು ವೇಳೆ ಬಂದಿರ್ಬೋದು. ಆದರೆ ಈ ದಿನ ಈ ವಾಕ್ಯ ನಿಮಗೆ ಏನು ಹೇಳ್ತದೆ ಹೇಳಿದರೆ, ನೀವು ದೇವರಿಂದ ಈ ದಿನ ಈ ಮಾತನ್ನು ನೀವು ಹೊಂದಿದ್ದೀರಿ, ಆಶಾಭಂಗ ಪಡುವುದಿಲ್ಲ ಎಂಬುದಾಗಿ. ಆದ ಕಾರಣ ದೇವರಿಂದ ಬಂದಂಥ ಮಾತನ್ನು ಈ ದಿನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ನಿಮ್ಮ ಕೆಲಸದಲ್ಲಿ ಇರ್ಬೋದು, ನಿಮ್ಮ ಆತ್ಮಿಕವಾಗಿ ಅಥವಾ ಭೌತಿಕ ಆರ್ಥಿಕವಾಗಿ ಕೆಲಸದ ವಿಷಯದಲ್ಲಿ ಅಥವಾ ಸೇವೆಯ ವಿಷಯದಲ್ಲಿ ಇರ್ಬೋದು, ಆಶಾಭಂಗವಾಗುವಂಥ ಪರಿಸ್ಥಿತಿಯಲ್ಲಿ ದೇವರು ನಿಮಗೆ ಕೊಟ್ಟಿರುವ ಮಾತನ್ನು ಈ ದಿನ ನೀವು ನೆನಪು ಮಾಡಿಕೊಳ್ಳುವುದಾದರೆ ಖಂಡಿತವಾಗಿಯೂ ಸಭಾಮಂದಿರದ ಅಧಿಕಾರಿ ತನ್ನ ಮಗಳನ್ನು, ಸತ್ತಂಥ ಮಗಳನ್ನು ಆ ಯೇಸುವಿನ ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿದಂಥ ಯೇಸುವಿನ ಮಾತನ್ನು ಗಟ್ಟಿಯಾಗಿ ಇಟ್ಕೊಂಡ.
ಮತ್ತು ತನ್ನ ಆಳು ಹೇಳಿದಂಥದ್ದನ್ನು ಅವನು ನಿರ್ಲಕ್ಷ್ಯ ಮಾಡಿ ಯೇಸುವಿನೊಂದಿಗೆ ಹೋದ. ಸತ್ತಂಥ ಮಗಳನ್ನು ಜೀವವಾಗಿ ಅವನು ಹೊಂದಿಕೊಂಡ. ಅದೇ ರೀತಿಯಲ್ಲಿ ಪ್ರಿಯರೇ, ನಿಮ್ಮ ಪರಿಸ್ಥಿತಿ ಈ ದಿನ ಏನೇ ಇರಬಹುದು, ನೀವು ಆಶಾಭಂಗ ಪಡುವುದಿಲ್ಲ. ಯಾಕಂತೇಳಿದರೆ ದೇವರ ಮಾತು ಹೇಳ್ತದೆ, ಆತನ ನಂಬಿದ್ದೀರಾ ನೀವು ಆಶಾಭಂಗ ಪಡುವುದಿಲ್ಲ ಎಂಬುದಾಗಿ. ಆದ ಕಾರಣ ಈ ದಿನ ಈ ದೇವರ ವಾಕ್ಯದ ಮೂಲಕವಾಗಿ ನೀವು ಬಲ ಹೊಂದಿದ್ದೀರಿ, ಸಂತೈಸಲ್ಪಟ್ಟಿದ್ದೀರಿ, ಆಧರಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇವೆ. ನಾವು ಪ್ರಾರ್ಥನೆ ಮಾಡುವವರಾಗಿರೋಣ. ಪ್ರೀತಿ ಸ್ವರೂಪನು, ಪರಿಶುದ್ಧನು, ಮಹೋನ್ನತನಾದ ನಮ್ಮ ಪರಲೋಕದ ತಂದೆ ದೇವರೇ, ನಿನ್ನ ಒಬ್ಬನೇ ಮಗನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವ ಯಾರೂ ಕೂಡ ಆಶಾಭಂಗ ಪಡುವುದಿಲ್ಲ.
ಆಮೇನ್.
ಆತನಲ್ಲಿ ನಂಬಿಕೆ ಇಡುವ ಯಾರೂ ಆಶಾಭಂಗ ಪಡುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಂತೆ ಈ ವಾಕ್ಯಕ್ಕಾಗಿ ಸ್ತೋತ್ರ. ಇದು ಸತ್ಯವಾಗಿದೆ, ಇದು ನಿತ್ಯವಾದ ಶಾಶ್ವತವಾದ ಸತ್ಯವಾಗಿದೆ. ನಂಬುವವರಲ್ಲಿ ಅದು ಕಾರ್ಯವನ್ನು ಮಾಡ್ತದೆ. ಕರ್ತನೆ, ಈ ದಿನ ನಾವು ಸಭಾಮಂದಿರದ ಅಧಿಕಾರಿ ಮಗಳು ಯಾಯಿರನು ತನ್ನ ಮಗಳನ್ನು ಹೇಗೆ ಅವರು ಸತ್ತಂಥ ಮಗಳನ್ನು ಜೀವಂತವಾಗಿ ಹೊಂದಿಕೊಳ್ಳಿಕ್ಕೆ ಕಾರಣ ಯೇಸುವೆ, ನೀನು ಅವನಿಗೆ ತನ್ನ ಮಗಳು ಸತ್ತು ಹೋದ್ಲು ಎಂಬುದಾಗಿ ಆಳಿನ ಮೂಲಕ ಬಂದಂಥ ಮಾತು ಬರುವಾಗ ಅದನ್ನು ನೀನು ಅಲಕ್ಷ್ಯ ಮಾಡಿ ಅವನಿಗೆ ಹೇಳಿದಿ, ನಂಬಿಕೆ ಮಾತ್ರ ಇರಲಿ. ನೀನು ಹೇಳಿದ ಮಾತನ್ನು ನಂಬಿ ಅವನು ಯಾವುದೇ ನೆಗೆಟಿವ್ ಮಾತುಗಳನ್ನು ಮಾತನಾಡದೆ ನಿನ್ನನ್ನು ಹಿಂಬಾಲಿಸ್ತಾ ತನ್ನ ಮನೆಗೆ ನಿನ್ನನ್ನು ಕರೆದುಕೊಂಡು ಹೋದದರಿಂದ ಆ ನಂಬಿಕೆ ಅವನು ಆಶಾಭಂಗ ಪಡೆದಂತೆ ಮಾಡಿತು. ಈ ದಿನ ಸ್ವಾಮಿ ನಮ್ಮನ್ನು ಸೇರಿಸಿಕೊಂಡು ಈ ದಿನ ವೀಕ್ಷಣೆ ಮಾಡುವಂಥ ಎಲ್ಲರಿಗೂ ನಾವು ಕರ್ತನೆ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇವೆ. ಈ ದಿನ ನಾವು ದಿನವನ್ನು ಪ್ರಾರಂಭ ಮಾಡಿದ್ದೇವೆ ಮತ್ತು ಮುಂದೆ ಹೋಗ್ತಿರುವಾಗ ಕಳೆದ ದಿನಗಳಲ್ಲಿ ಆಶಾಭಂಗವಾಗಲಿಕ್ಕೆ ಪರಿಸ್ಥಿತಿಗಳು ನಿನ್ನ ಮಕ್ಕಳ ಜೀವಿತದಲ್ಲಿ ಈ ದಿನ ವೀಕ್ಷಣೆ ಮಾಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಏನೇ ಬಂದಿರಬಹುದು, ಆದರೆ ಖಂಡಿತವಾಗಿಯೂ ನೀನು ಅವರ ಸಂಗಡ ಮಾತಾಡಿದ ವಾಕ್ಯದ ನಿಮಿತ್ತ ಅವರು ಆಶಾಭಂಗ ಪಡುವುದೇ ಇಲ್ಲ. ದೇವರೇ, ಇದನ್ನು ನೀನು ರುಜುಪಡಿಸಿದಿ, ಈ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿದೆ, ವೀಕ್ಷಕರನ್ನು ಬಲಪಡಿಸಿದೆ, ನಿನ್ನ ಮಕ್ಕಳನ್ನು ಬಲಪಡಿಸಿದ, ಅದಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಹಿಡಿದು ನಂಬಿದಂಥ ಪ್ರತಿ ಒಬ್ಬೊಬ್ಬರಲ್ಲಿ ಅದ್ಭುತವಾದ ಕಾರ್ಯಗಳನ್ನು ನೀನು ನೆರವೇರಿಸೋದಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯನ್ನು ನಡೆಸಿಕೊಪ್ಪಿಸಿಕೊಡ್ತಾ ದೇವರೇ, ಈ ದಿನ ಪವಿತ್ರಾತ್ಮ ನಮ್ಮ ನಡೆಸಿದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆ, ಆಮೇನ್.
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ ಇದುವೇ.
ಇದುವೇ ನಮ್ಮ ಗುರಿಯು. ಇದುವೇ, ಇದುವೇ, ಇದುವೇ ನಮ್ಮ ಬಯಕೆ. ಇದುವೇ, ಇದುವೇ, ಇದುವೇ ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.